ನನ್ನ ಜೀವನದ ಮೊದಲನೇ ಅಧ್ಯಾಯವೂ ನೀನೇ, ಕೊನೆಯ ಅಧ್ಯಾಯವೂ ನೀನೇ. ನೀನು ನನ್ನಲ್ಲಿ ಹೇಗೆ ಬೆಳೆದುಕೊಂಡೆ ಅನ್ನೋದೇ ಗೊತ್ತಾಗಲಿಲ್ಲ ಕಂದಮ್ಮ. ಆದರೂ ಮೊದಲ ಒಂದು ತಿಂಗಳು ನಾ ಎಷ್ಟು ಕಷ್ಟಪಟ್ಟೆ ಗೊತ್ತಾ ಕಂದಮ್ಮ. ಒಂದು ದಿನ ಆನೆ ಕಾಲುಗಳ ಥರ ನನ್ನ ಕಾಲು ದಪ್ಪ ಆದವು. ಬೆನ್ನು ನೋವು, ಹೊಟ್ಟೆ ನೋವು, ತಲೆನೋವು, ಏನೋ ಒಂಥರ ಆಗೋದು ಕಂದಮ್ಮ. ಅಷ್ಟು ನೀನು ನನ್ನಲ್ಲಿ ಬೆಳೆಯುತ್ತೀಯಾ ಅನ್ನೋದು ಕೂಡ ನನಗೆ ಅರ್ಥನೇ ಆಗಲಿಲ್ಲ ಕಂದಮ್ಮ. ಕಂದ, ಆದರೂ ಕೂಡ ಡಾಕ್ಟರ್ ಹೇಳಿದರು ವೈರಲ್ ಜ್ವರ ಬಂದಿರಬಹುದು ಅಂತ. ಹಾಗೆ 2 ವಾರ ಕಳೆದು ಹೋಗಿತ್ತು ಕಂದಮ್ಮ. ಹೀಗೆ ಇದ್ದರೆ ಆಗಲ್ಲ ಅಂತ ಮತ್ತೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದುಕೊಂಡೆ. 2 ವಾರ ಹಿಂದೆಯೇ ನನಗೆ ಏನೋ ತಿಳಿಯದ ಸಂತೋಷ ಕಂಡೆ ಕಂದಮ್ಮ. ಒಂದು ದಿನ ಗುರುವಾರ ನಾನು ಪೂಜೆ ಮಾಡುವ ರಾಯರಿಗೆ ಕೈ ಮುಗಿದು ನನಗೆ ಆಗುತ್ತಿರುವ ಅನುಭವ ನಿಜವಾಗಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ ಕಂದಮ್ಮ. ಆವತ್ತು ಸಂಜೆ ಹಾಸ್ಪಿಟಲ್ಗೆ ಹೋಗಿ ಲೇಡಿ ಡಾಕ್ಟರ್ಗೆ ಹೇಳಿದೆ ಈ ತರಹ ಆಗ್ತಿದೆ ಅಂತ. ಅವರು ಕೂಡ ಅವರ ಬಗ್ಗೆ ಮಾತನಾಡಲಿಲ್ಲ. ಆಮೇಲೆ ಡಾಕ್ಟರ್ಗೆ ಹೇಳಿದೆ 1 ತಿಂಗಳ ಮೇಲೆ 15 ದಿನ ಆಗಿದೆ ಮಂತ್ಲಿ ಪ್ರಾಬ್ಲಮ್ ಆಗಿ ಅಂತ. ಅವರು ಪರೀಕ್ಷೆ ಮಾಡಿ ಗೊತ್ತಾದಂತೆ ಅಂತ ಹೇಳಿದರು. ಆದರೂ ಸಿಕ್ಸ್ ಸೆನ್ಸ್ ಹೇಳ್ತಿತ್ತು ಕಂದಮ್ಮ, ನೀನು ನನ್ನಲ್ಲಿ ಇದ್ದೀಯಾ ಅಂತ. ಆದರೂ ಕೂಡ ಒಂದು ಸಲ ಪರೀಕ್ಷೆ ಮಾಡಿದೆ. ಒಂದೇ ಒಂದು ಸಲ ಪ್ರಪಂಚ ಮರೆತು ಬಿಟ್ಟೆ. ಎಷ್ಟು ಖುಷಿ ಗೊತ್ತಾ ಕಂದ, ನಿನ್ನ ಪುಟ್ಟ ಬಾಯಿಗಳಿಂದ ಅಮ್ಮ ಅಂತ ಕರೆಸಿಕೊಳ್ಳುತ್ತೇನೆ. ಮತ್ತು ಎಷ್ಟೋ ನೋವುಗಳನ್ನು ಅನುಭವಿಸಿದ ನನಗೆ ಎಷ್ಟೋ ಜನ ಬಾಯಿ ಮುಚ್ಚಿಸುವುದಕ್ಕೆ ನಿನ್ನ ಆಗಮನ ಬೇಕಿತ್ತು ಕಂದಮ್ಮ. ಪ್ರೆಗ್ನೆಂಟ್ ಆದೆ ಅನ್ನೋದು ಒಂದು ಖುಷಿ, ಆದರೆ ಆ ಖುಷಿಯನ್ನು ಕಿತ್ತುಕೊಳ್ಳುವುದಕ್ಕೆ ರಣಹದ್ದುಗಳು ಮನೆಯಲ್ಲಿ ಕಾಯ್ತಾ ಇದ್ದರು. ನನ್ನ ಹೊಟ್ಟೆಯಲ್ಲಿ 4 ತಿಂಗಳು ನಿನ್ನ ಜೋಪಾನದಿಂದ ಕಾಪಾಡಿಕೊಂಡೆ ಕಂದಮ್ಮ. ಅದರಲ್ಲೂ ಕೂಡ ಎಷ್ಟೋ ಸಲ ನಿನ್ನ ಸಾಯಿಸುವ ಪ್ರಯತ್ನ ಕೂಡ ಮಾಡಿದ್ದರು. ಈ 4 ತಿಂಗಳು ನಿನ್ನ ಮೇಲೆ ಆಸೆ ಆಕಾಂಕ್ಷೆ ಇಟ್ಟುಕೊಂಡು ಪ್ರತಿದಿನ ಅನುಭವಿಸುತ್ತಿದ್ದ ನೋವುಗಳನ್ನು ನಿನಗೆ ಮಾತ್ರ ಹೇಳ್ಕೊಂಡು ಸಮಾಧಾನ ಮಾಡ್ಕೊಳ್ತಿದ್ದೆ ಕಂದಮ್ಮ. ಒಂದಿನ 29-05-2025ರಂದು ನನಗೆ ಹೊಡೆದು ನನ್ನ ಹೊಟ್ಟೆಯಲ್ಲಿರುವ ಮಗುವನ್ನು ಸಾಯಿಸುತ್ತಾರೆ. ಅವತ್ತೇ ಹೋಗಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗ್ತೀನಿ. ಆದರೆ ಫ್ಯಾಮಿಲಿ
ಆದರೆ ಫ್ಯಾಮಿಲಿ ಪ್ರಾಬ್ಲಮಿಂದ ಚಿಕಿತ್ಸೆ ತಡವಾಗುತ್ತೆ. ಆದರೂ 4 ದಿನ ನನ್ನ ಮಗು ಹೊಟ್ಟೆಯಲ್ಲೇ ಇರುತ್ತೆ. 2-6-2025 ಬೆಳಗಿನ ಸಮಯ 12 ಗಂಟೆಗೆ ಹೊಟ್ಟೆ ನೋವು, ಬೆನ್ನು ನೋವು, ಡೆಲಿವರಿ ಆಗುವ ಹಾಗೆ ನೋವು ಕಾಣಿಸಿಕೊಳ್ತದೆ. ಸುತ್ತಲೂ ಪೂರ್ತಿ ಕತ್ತಲು, ಎಲ್ಲರೂ ನಿದ್ದೆಯಲ್ಲಿ ಜಾರಿದರೆ ಬೆಳಗಿನ 12 ಗಂಟೆಯಿಂದ ಬೆಳಗಿನ ಜಾವ 4 ಗಂಟೆವರೆಗೂ ನಾ ತಿಂದಿರುವ ನೋವು ಯಾರಿಗೂ ಬೇಡ ಕಂದ. ಬೆಳಗಿನ ಜಾವ 4:05ಕ್ಕೆ ನನ್ನ ಕಂದನಿಗೆ ನಾ ಹೇಳುತ್ತೇನೆ, ಕಂದ, ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದೆ ಗೊತ್ತಿಲ್ಲ ಕಂದ, ಇಷ್ಟೊಂದು ಪ್ರಾಣ ಹೋಗಿ ಬಂದ ಹಾಗೆ ಆಗ್ತಿದೆ. ನಿನ್ನ ಕಾಪಾಡಿಕೊಳ್ಬೇಕು ಅಂತ ಎಷ್ಟೋ ಪ್ರಯತ್ನ ಮಾಡಿದೆ, ದುಷ್ಟರಿಂದ ನಿನ್ನ ಕಾಪಾಡಿಕೊಳ್ಳುವುದಕ್ಕೆ ಆಗಲಿಲ್ಲ ಕಂದಮ್ಮ. ಪ್ಲೀಸ್ ತಾಯಿಯನ್ನು ಕ್ಷಮಿಸು ಕಂದಮ್ಮ ಅಂತ ಬೇಡಿಕೊಂಡೆ. ಬೆಳಗಿನ ಜಾವ 4:30 ನನ್ನ ಕಂದಮ್ಮ ಸತ್ತು ಹೊರಬಂತು. ಅದನ್ನು ನೋಡಿ ನಾ ಅಲ್ಲೇ ಕುಸಿದು ಬಿದ್ದು ಹೋದೆ. 4 ಮತ್ತು 5 ತಿಂಗಳ ರಕ್ತವನ್ನು ತಡೆದ ನನ್ನ ಮಗು ಹೊರಬಂದ ಮೇಲೆ ಆ ರಕ್ತ ಕೂಡ ಮಳೆಯಾಗಿ ಸುರಿಯುತ್ತಿತ್ತು. ನಂತರ ಹೆರಿಗೆ ರೂಮ್ನಲ್ಲಿ ಒಂದು ಹೆಣ್ಣು ತಿನ್ನುವ ನೋವು ಇದೆ ಅಲ್ವಾ, ಅದು ನನ್ನನ್ನು ಸತ್ತು ಬದುಕಿಸುತ್ತೆ. ಆ ನರಕ ಎಷ್ಟು ಅನುಭವಿಸಿದೆ ಅಂದರೆ ನನ್ನ ಪ್ರಾಣ ಹೋದರೆ ಸಾಕು ಅಂತ ಅನ್ನಿಸುವ ಮಟ್ಟಿಗೆ ಬರುತ್ತೆ. ಇನ್ನು ಎಷ್ಟೋ ನೋವುಗಳನ್ನು ಮತ್ತು ಚಿಕಿತ್ಸೆಯನ್ನು ನಾ ಹೇಳಲಿಲ್ಲ.
ಒಂದು ಹೆಣ್ಣಿನ ಜೀವನ ಮತ್ತು ಅವಳ ನೋವುಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನ ಪಡಿ. ಈ ಜನ್ಮದಲ್ಲಿ ನನ್ನ ಮಗನಾಗಿ ಬಂದೆ ನೀನು ಕಂದ. ಮತ್ತೊಂದು ಜನ್ಮ ಅಂತ ಇದ್ದರೆ ಹೆಣ್ಣು ಮಗುವಾಗಿ ಹುಟ್ಟು ಬಾ ಕಂದ. ಒಳ್ಳೆಯ ತಾಯಿಯಾಗಿ ಮತ್ತು ನಿನ್ನ ತಂದೆಯಾಗಿ ನಾನೇ ಇರುತ್ತೇನೆ ಕಂದಮ್ಮ. ಆವತ್ತು ನೀನು ಬದುಕಿದ್ದರೆ 14-12-2025ರಂದು ನಿನ್ನನ್ನು ನನ್ನ ಎರಡೂ ಕೈನಲ್ಲಿ ಹಿಡಿದು ಮುದ್ದಾಡುತ್ತಿದ್ದೆ ಕಂದ. ಇದನ್ನು ಒಳ್ಳೆ ನೆನಪು ಕೆಟ್ಟ ನೆನಪು ಗೊತ್ತಿಲ್ಲ ಕಂದಮ್ಮ. ನಾನು ಸಾಯೋವರೆಗೂ ನೀನೇ ನನ್ನ ಮೊದಲನೆಯ ಮಗು. I love you Chinnamma, I miss you ಕಂದಮ್ಮ. ನಾ ಪ್ರತಿ ತಿಂಗಳು ಕೂಡ ನೋವು ತಿನ್ನುತ್ತೇನೆ ಕಂದಮ್ಮ. ನಂಗೂ ನಿಂಗೂ ಒಳ್ಳೆ ಕಾಲ ಬರುತ್ತೆ ಕಂದಮ್ಮ. ಆವಾಗ ಎಲ್ಲದಕ್ಕೂ ಉತ್ತರ ಕೊಡೋಣ ಕಂದ. ನನ್ನ ಕಂದಮ್ಮ ನೀನು ಇವಾಗ ನನ್ನ ತಂದೆ ರಾಯರ ಬಳಿ ಇದ್ದೀಯಾ. ಅವರು ನಿನ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಕಂದಮ್ಮ. ಕಂದಮ್ಮ, ನಿನ್ನ ತಾಯಿನ ಕ್ಷಮಿಸುತ್ತೀಯಾ ಅಲ್ವಾ ಕಂದಮ್ಮ?